ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ರಾಯರಿದ್ದ ಕಡೆ ಒಳ್ಳೆಯದೇ ಆಗುತ್ತೆ, ಹಾಗೆ ನಮ್ಮ ಕೈಲಿ ಕೂಡ ಒಳ್ಳೆಯದನ್ನೇ ಮಾಡಿಸ್ತಾರೆ ಅನ್ನೋದಕ್ಕೆ ನನಗಾಗಿರೋ ಒಂದು ಅನುಭವದ ಮೂಲಕ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಜನವರಿ 21 ಪುತ್ರದ ಏಕಾದಶಿ ಇರುತ್ತೆ. ನಾನು ರಾಯರ ಪರಮ ಭಕ್ತೆ ಆದಾಗಲಿಂದ ರಾಯರಿಗೆ ಅಭಿಷೇಕ ಪೂಜೆ ಮಾಡ್ತಾ ಬರ್ತಿರೋದ್ರಿಂದ ನನ್ನಲ್ಲಿ ಏನೇ ಬದಲಾವಣೆ ಆದರೂ ಅದು ರಾಯರಿಂದನೇ, ರಾಯರೇ ಮಾಡಿಸ್ತಿರೋದು ಅಂತ ಅಪಾರವಾಗಿ ನಂಬ್ತೀನಿ. ನಾನು ಮುಂಚೆ ಯಾವತ್ತೂ ಯಾವ ದಿನವೂ ಏಕಾದಶಿ ಆಚರಣೆ ಮಾಡ್ತಿರಲಿಲ್ಲ. 6 ತಿಂಗಳಿಂದ ನಾನು ತಿಂಗಳಲ್ಲಿ ಬರೋ 2 ಏಕಾದಶಿಗಳನ್ನೂ ಆಚರಣೆ ಮಾಡ್ಕೊಂಡು ಬರ್ತಿದ್ದೀನಿ. ನಿನ್ನೆ ಏನಾಯಿತು ನಮ್ಮ ಮನೆಯಲ್ಲಿ, ನಾನು ಏಕಾದಶಿ ಇದೆ ಅನ್ನೋದು ನನಗೆ ತಿಳಿದು ಭಾನುವಾರ ಮನೇಲಿ ರಜೆ ಇರೋದ್ರಿಂದ ಮಗಳಿಗೆ ಹಸ್ಬೆಂಡ್ಗೆ ತಿಂಡಿ ಮಾಡೋಣ, ರಾಯರಿಗೆ ಪೂಜೆ ಆಯಿತು. ಬೆಳಗಿನ ಜಾವನೇ ನಾನು ಹೇಗೆ ಮಾಡ್ತೀನಿ ಹಾಗೆ ಪೂಜೆ ಆಯಿತು. ಆದರೆ ಅದಕ್ಕೂ ಮುಂಚೆಯೇ ಒಂದೆರಡು ದಿನಕ್ಕೂ ಮುಂಚೆಯೇ ಅಂದರೆ 19ನೇ ತಾರೀಕೆ ನನಗೆ ಅನ್ನಿಸ್ತಿತ್ತು, ಕ್ಯಾಲೆಂಡ್ರು ನೋಡೋಣ ಏಕಾದಶಿ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಆದರೆ ನಾನು ನೋಡೋದನ್ನ ಮರೆತುಬಿಟ್ಟೆ. ಭಾನುವಾರನೇ ಅಂತ ಗೊತ್ತಿರಲಿಲ್ಲ ನನಗೆ. ಸರಿ, ಅವರಿಬ್ಬರು ಹೇಳೋ ಅಷ್ಟರೊಳಗಡೆ ತಿಂಡಿಗೆಲ್ಲ ಪ್ರಿಪೇರ್ ಮಾಡೋಣ ಅಂತ ದೇವ್ರದ್ದು ರಾಯರದು ಸೇವೆ ಎಲ್ಲ ಮುಗಿಸಿ ಪೂಜೆ ಮಾಡಿ ಎಲ್ಲ ಆದಮೇಲೆ ತಿಂಡಿ ಮಾಡ್ತಾಯಿದ್ದೆ. ಏನಂದರೆ ರಾಯರು ಎಷ್ಟು ಒಳ್ಳೆಯವರು ಅಂತಂದರೆ ನಿಜವಾಗ್ಲೂ ಯಪ್ಪ ಹೇಳೋದಕ್ಕೆ ಅಸಾಧ್ಯ. ನಿನ್ನೆ ನಮ್ಮ ಮನೇಲಿ ಟೊಮೊಟೊ ಬಾತು ಎಲ್ಲ ಪ್ರಿಪ್ರೇಷನ್ ಆಗಿತ್ತು. ರೈಸ್ ಕೂಡ ನೆನೆಸಿದ್ದೆ. ರೈಸ್ನ ಹಾಕಿಬಿಟ್ಟು ಕೂಗಿಸ್ಬೇಕಿತ್ತು. ಅಷ್ಟರಲ್ಲಿ ರೈಸ್ ಹಾಕೊಳ್ಳುವಾಗಲೂ ನನ್ನ ಮನಸ್ಸು ಫೋನಲ್ಲಿ ಕ್ಯಾಲೆಂಡ್ರು ನೋಡಬೇಕು, ಏಕಾದಶಿ ಯಾವಾಗ ಏಕಾದಶಿ ಯಾವಾಗ ಚೆಕ್ ಮಾಡು ಚೆಕ್ ಮಾಡು ಅಂತ ಹೇಳ್ತಾನೆ ಇತ್ತು. ನಿಜವಾಗ್ಲೂ ರಾಯರ ಪರಮ ಭಕ್ತರಿಗೆ ಇದು ಅನುಭವಕ್ಕೆ ಬರುತ್ತೆ. ಏನೇ ಒಂದು ಹೇಳಬೇಕಾದ್ರೂ ಅವ್ರ ಮನಸ್ಸಲ್ಲಿ ನಮಗೆ ತಿಳಿಸ್ತಾರೆ, ಅವ್ರು ನಮ್ಮ ಜೊತೆ ಮಾತಾಡ್ತಾರೆ. ನಾನು ಅದನ್ನು ಒಂಥರ ಆಮೇಲೆ ನೋಡೋಣ, ಅಡುಗೆ ಎಲ್ಲ ಆದಮೇಲೆ ಟಿಫನ್ ಎಲ್ಲ ರೆಡಿ ಆದಮೇಲೆ ಹೋಗಿ ನೋಡೋಣ, ಫೋನು ಕ್ಯಾಲೆಂಡ್ರು ನೋಡಿದ್ರೆ ಗೊತ್ತಾಗುತ್ತೆ ಫೋನಲ್ಲಿ ಅಂದ್ಕೊಂಡು ಸುಮ್ಮನಾಗ್ತಿದ್ದೆ. ಆದರೂ ನನಗೆ ಹೇಗೆ ಮನಸ್ಸು ಗೊತ್ತಾ, ಇಲ್ಲ ನೀನು ಇವಾಗಲೇ ನೋಡಬೇಕು ಕ್ಯಾಲೆಂಡ್ರ್ ನೋಡು ಅಂತ. ಓ ಯಾಕೋ ಹಿಂಗೆ ಅನ್ನಿಸ್ತಿದೆಯಲ್ಲ, ರೈಸ್ ಹಾಕಬೇಕು ಆ ಮೂಮೆಂಟಲ್ಲಿ ಹೋಗ್ಬಿಟ್ಟು ನಾನು ನೋಡ್ತೀನಿ, ಏಕಾದಶಿ ಭಾನುವಾರನೇ ಇದೆ, 21ನೇ ತಾರೀಕು ಜನವರಿ. ಓ ಏನಪ್ಪ ರಾಯಪ್ಪ ಈ ಥರ ಆಗೋಯ್ತು, ನಾನು ಯಾವಾಗಲೂ ರಾಯರನ್ನ ರಾಯಪ್ಪ ಅಂತಲೇ ಕರೆಯೋದು, ಈ ಥರ ಆಗೋಯ್ತು, ಇವತ್ತೇ ಏಕಾದಶಿ. ಫಸ್ಟು ನನಗೆ ನೆನಪಾಗಿದ್ದು ನಾನು ಏನಾದರೂ ತಿಂದ್ಬಿಟ್ನಾ ಇಷ್ಟರೊಳಗಡೆ ಅಂತ. ಏನೂ ತಿಂದಿರಲಿಲ್ಲ. ಆಮೇಲೆ ನಾನು ರಾಯರನ್ನ ಕ್ಷಮೆ ಕೇಳಿದೆ, ರಾಯಪ್ಪ ಇವತ್ತು ನಿಮಗೆ ನೈವೇದ್ಯ ಇಡಬಾರ್ದು, ತುಳಸಿ ಅರ್ಪಣೆ ಮಾಡಬೇಕು, ಹೂ ಕೊಡಬಾರ್ದು, ಹೂ ಮಡಿಸ್ಬಾರ್ದಿತ್ತು, ಬಟ್ ನಾನು ಹೂವು ಅರ್ಪಿಸ್ದೆ, ನೈವೇದ್ಯ ಕೂಡ ಅರ್ಪಿಸ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡಿ, ನೀವು ಕ್ಷಮಿಸಿರೋದಕ್ಕೇ ನೋಡು ನಾನು ಇಷ್ಟೆಲ್ಲ ಮಾಡಿದ್ರು ನೀವು ನಮ್ಮ ಮನೇಲಿ ಇವತ್ತು ರೈಸ್ ಮಾಡಬಾರ್ದು, ನಾನು 6 ತಿಂಗಳಿಂದ ಏಕಾದಶಿ ಆಚರಣೆ ಮಾಡ್ಕೊಂಡು ಬರ್ತಿದ್ದೀನಿ, ಏಕಾದಶಿ ಬಗ್ಗೆ ನನಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ, ನನಗೇನಂದರೆ ಏಕಾದಶಿಲಿ ಉಪವಾಸ ಇರಬೇಕು, ಮನೇಲಿ ಅನ್ನ ಮಾಡಬಾರ್ದು, ನಮ್ಮ ಪಾಪ ಕರ್ಮಗಳೆಲ್ಲ ತೊಳೆದು ಹೋಗುತ್ತಂತೆ. ಎಷ್ಟೋ ಜನ್ಮದಲ್ಲಿ ಮಾಡಿರೋಂಥ ಪಾಪಕರ್ಮಗಳು ಕೂಡ ನಾವು ಏಕಾದಶಿ ಆಚರಣೆ ಮಾಡ್ಕೊಂಡು ಬಂದರೆ ಎಲ್ಲ ಪಾಪಕರ್ಮಗಳು ಕಳೆದು ನಮಗೆ ಒಳ್ಳೆಯದನ್ನು ಮಾಡ್ತಾರಂತೆ. ರಾಯರಾಗಲಿ, ಶ್ರೀರಾಮ ಆಗಲಿ, ಶ್ರೀಕೃಷ್ಣ ಪರಮಾತ್ಮ ಆಗಲಿ, ಭಗವಂತ ವೆಂಕಟೇಶ್ವರ ಸ್ವಾಮಿ ಆಗಲಿ, ನಮ್ಗೆ ಒಳ್ಳೇದು ಮಾಡಬೇಕು ಅಂದರೆ ನಾವು ಪ್ರತಿ 15 ದಿನಕ್ಕೊಂದ್ಸಲ ಬರೋ ಏಕಾದಶಿನ ಆಚರಣೆ ಮಾಡಬೇಕು. ಅವತ್ತು ಉಪವಾಸ ಇರಬೇಕು. ಅನ್ನ ಮಾತ್ರ ಮನೇಲಿ ಮಾಡಲೂಬಾರ್ದು, ನಾವು ಬೇರೆಯವ್ರಿಗೆ ಕೊಡಲೂಬಾರ್ದು. ಒಂದು ಪ್ರಾಣಿ ಪಕ್ಷಿಗಳು ಕೂಡ ನಾವು ಅನ್ನನ ಅವತ್ತೊಂದು ದಿನ ಕೊಡಬಾರ್ದು. ನೋಡಿ, ರಾಯರು ನಾನು 6 ತಿಂಗಳಿಂದ ಆಚರಣೆ ಮಾಡ್ಕೊಂಬರ್ತಿರೋದನ್ನು ನೋಡಿದ್ದಾರೆ. ಅವ್ರಿಗೆ ನೈವೇದ್ಯ ಕೊಟ್ಟರು, ಅವ್ರಿಗೆ ಹೂವು ಅರ್ಪಿಸಿದ್ರು, ಮನೇಲಿ ಇವಳು ಅನ್ನ ಮಾಡಬಾರ್ದು ಅಂತ ಲಾಸ್ಟು ಮೂಮೆಂಟಲ್ಲಿ ನನಗೆ ತೋರಿಸಿದ್ರು. ಹೋಗಿ ನೋಡಲೇಬೇಕು ನಾನು ಫೋನ್ನ, ಕ್ಯಾಲೆಂಡ್ರನ್ನ ಅಂತ ಆ ಕ್ಷಣ ಅನ್ನಿಸ್ತು. ತುಂಬ ಅನ್ಸೋದಕ್ಕೆ ಸ್ಟಾರ್ಟ್ ಮಾಡ್ತು. ನೋಡಿದಾಗ ಇವತ್ತೇ ಇತ್ತು. ಹೇಗೆ ತಪ್ಪಿಸಿದ್ರು ನಾನು ಮನೇಲಿ ಅನ್ನ ಮಾಡೋದನ್ನು. ಆಮೇಲೆ ಎಲ್ಲ ಪ್ರಿಪ್ರೇಷನ್ ಆಗಿರೋ ಮಸಾಲೆಗೆ ನಾನೇನು ಮಾಡಿದೆ, ಶಾವಿಗೆ ಹಾಕಿದೆ. ಶಾವಿಗೆನೂ ಉಪಯೋಗಿಸ್ಬಾರ್ದೋ ಉಪಯೋಗಿಸ್ಬಾರ್ದೋ ನನಗೆ ತಿಳಿದು ಏನು ಮಾಡೋದು, ಎಲ್ಲ ಆಗೋಗಿತ್ತು ಮಸಾಲೆ ಎಲ್ಲ ಹಾಕಿ. ಏನಪ್ಪ ರಾಯಪ್ಪ ಹೀಗಾಗೋಯ್ತಲ್ಲ ಅಂತ ಹೇಳಿ ನಾನು ತಪ್ಪು ಮಾಡ್ತಿದ್ರೆ ನನ್ನನ್ನು ಕ್ಷಮಿಸಿ ಅಂತ ಕೇಳಿಕೊಂಡು ನಾನು ಮಾತ್ರ ಉಪವಾಸ ಇರ್ತೀನಿ, ಸಂಜೆವರೆಗೂ ಉಪವಾಸ ಇರ್ತೀನಿ. ಮನೇಲಿ ನನ್ನ ಮಗಳು, ನನ್ನ ಹಸ್ಬೆಂಡು ಏನೇ ಆದ್ರೂ ರೈಸ್ ತಿನ್ನದೆ ಈ ಫಲಹಾರಗಳು, ಉಪ್ಪಿಟ್ಟು ಈ ಥರ ತಿಂತಾಯಿರ್ತಾರೆ. ಸೊ ನಾನು ಆವಾಗ ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ಟೆ. ಎಷ್ಟು ನನಗೆ ಅನುಗ್ರಹಿಸಿದ್ರು, ಒಂಥರ ಕರುಣೆ ತೋರಿಸಿದ್ರು. ಮನೇಲಿ ಅನ್ನ ಮಾಡಿಬಿಡ್ತಿದ್ದೆ, ಅನ್ನ ಮಾಡೋದ್ರ ಜೊತೆಗೆ ಬೇರೆಯವ್ರಿಗೂ ಬಡಿಸ್ತಿದ್ದೆ ಮನೇಲಿರೋರಿಗೆ. ಅದನ್ನು ನಿನ್ನೆ ರಾಯರೇ ತಪ್ಪಿಸಿದ್ರು. ಅದಾದಮೇಲೆ ನಾನು ಮತ್ತೆ ಮಧ್ಯಾಹ್ನ ಮನೇಲಿ ತುಳಸಿ ತರಿಸಿ ಹೋಗಿ ರಾಯರ ಹತ್ರ ಕ್ಷಮೆ ಕೇಳಿ, ನಿಮಗೆ ಮಾಡಿದ್ರೂ ನಾನು ನಮ್ಮ ಮನೇಲಿ ಅನ್ನ ಮಾಡಬಾರ್ದು, ನಾವುಗಳು ಅನ್ನ ತಿನ್ನಬಾರ್ದು ಅಂತ ತಪ್ಪಿಸಿದ್ರಿ, ಇದಾಗಿದ್ದು ನಿಮ್ಮಿಂದನೇ ಅಂತ ಹೇಳಿ thanks ಹೇಳಿದೆ. ನಿಜವಾಗ್ಲೂ ರಾಯರಿದ್ದಾರೆ ಅಲ್ವಾ? ನನಗೆ ರಾಯರಂದರೆ ಪ್ರಾಣ, ನನ್ನ ಪ್ರಪಂಚನೇ ರಾಯರಾಗಿದ್ದಾರೆ. ಯಾವಾಗಲೂ ನಾನು ಅವ್ರನ್ನ ರಾಯಪ್ಪ ರಾಯಪ್ಪ ಅಂತಲೇ ಕರಿತಿರ್ತೀನಿ. ತುಂಬ ಸಂತೋಷ ಆಯಿತು ನಿಜವಾಗ್ಲೂ. ರೈಸ್ ಹಾಕೋ ಟೈಮಲ್ಲಿ ನನಗೆ ಕ್ಯಾಲೆಂಡ್ರು ನೋಡಲೇಬೇಕು ಅಂತ ಮನ್ಸಿಗೆ ಅನಿಸುತ್ತೆ. 2 ಡೇಸ್ ಮುಂಚೆ ಅನಿಸಿದ್ರು ನೋಡಿರಲ್ಲ. ನಿಜವಾಗ್ಲೂ ರಾಯರ ಮಹಿಮೆ ಅಪಾರ. ಹೇಗೆ ಯಾವಾಗ ಅವರು ಒಂಥರ ತಂದೆ ತಾಯಿಗಿಂತ ಹೆಚ್ಚಾಗಿ ನಮ್ಮನ್ನ, ನಾವು ಅವ್ರನ್ನ ಒಂದು ಸಲ ನಮ್ಮ ಜೀವನ ನಿಮಗೆ ಬಿಟ್ಟಿದ್ದು ರಾಯಪ್ಪ ಅಂತ ಹೇಳಿದ್ರೆ ಸಾಕು, ಎಷ್ಟು ಚೆನ್ನಾಗಿ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತಲೇ ಹೇಳ್ಬೋದು. ಶ್ರೀರಾಮಚಂದ್ರರು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾರಲ್ವ, ನಿಜವಾಗ್ಲೂ ನೋಡ್ತಿದ್ರೆ ಎದ್ದು ಬರೋ ಥರ ಕಾಣಿಸ್ತಿದ್ದಾರೆ. ಏನಂದರೆ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಇದ್ದಿದ್ದರಿಂದ ಎಲ್ಲ ಸ್ಕೂಲ್ಗಳಲ್ಲೂ ಆಲ್ಮೋಸ್ಟ್ ಅನಿಸುತ್ತೆ, ಗೊತ್ತಿಲ್ಲ, ನನ್ನ ಮಗಳ ಸ್ಕೂಲಲ್ಲಿ ಅವಳಿಗೆ ಫೋನ್ ಮಾಡಿ ಸೀತೆ ಥರ ರೆಡಿಯಾಗಿ ಬರಬೇಕು ನೀನು ಅಂತ, ವನವಾಸದಲ್ಲಿರೋ ಸೀತೆ ಥರ ರೆಡಿಯಾಗಿ ಬರಬೇಕು ನೀನು ಅಂತ ಹೇಳಿರ್ತಾರೆ. ಹೆಚ್ಚು ಸಮಯ ಇರಲ್ಲ, ಭಾನುವಾರ ಸಂಜೆ ಫೋನ್ ಮಾಡ್ತಾರೆ, ಸೋಮವಾರ ಇರೋದ್ರಿಂದ. ಸರಿ, ತಕ್ಕ ಮಟ್ಟಿಗೆ ನನ್ನ ಕೈಲಾದ ಹಾಗೆ ಅವಳ ಹತ್ರ ಕೇಳಿ ಮಾಡು ಅಂತ ನೀನು ಹೇಳಿ ಒಪ್ಪಿಸಿ ಅವಳಿಗೆ ಏಕಶ್ಲೋಕಿ ರಾಮಾಯಣನ ಕಲಿಸಿ ಅವಳಿಗೆ ಹೇಳಿಸ್ತೀನಿ. ಆದರೂ ವಿಡಿಯೋಸ್ನ ಮತ್ತು ಫೋಟೋಸ್ನ ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ಶ್ರೀಕೃಷ್ಣ ಅರ್ಪಣ ಮಸ್ತು.
ಆದೌ ರಾಮ ತಪೋವನಾದಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹಿ ಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲೀನಿಗ್ರಹಣಂ ಸಮುದ್ರತರಣಂ ಲಂಕಾಪುರೀದಾಹನಂ ಪಶ್ಚಾದ್ರಾವಣ ಕುಂಭಕರ್ಣಹನನಂ ಚೈತದ್ದಿ ರಾಮಾಯಣಂ. ಈ ನಾಲ್ಕು ಸಾಲಲ್ಲಿ ಪೂರ್ತಿ ರಾಮಾಯಣದ ಕಥೆಯನ್ನು ಹೊಂದಿದೆ. ಆದ್ರಿಂದ.